ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನವರಾತ್ರಿಯ ಕೊನೆಯ ದಿನ ವಿಜಯದಶಮಿಯ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನದ ವಿಶೇಷ ಪೂಜೆ ಹಾಗೂ ಶುಭ ಮುಹೂರ್ತ, ಪೂಜಾ ವಿಧಾನ ಎಲ್ಲವನ್ನ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಶೇಷವಾಗಿ ಮಹಾಲಕ್ಷ್ಮಿಯನ್ನ ಮನೆಗೆ ಬರ್ಮಾಡ್ಕೊಳ್ಳೋದಕ್ಕೆ ವಿಶೇಷ ದೀಪಾರಾಧನೆಯನ್ನ ಮಾಡಬೇಕು. ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ದೇವರ ಪೂಜೆ ಮಾಡೋದೇನೆ ಮನೆಯಲ್ಲಿ ಒಂದು ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗಬೇಕು ಅಂತ ಅಲ್ವಾ? ಸಮಸ್ಯೆಗಳೆಲ್ಲ ದೂರ ಆಗಬೇಕು, ನೆಮ್ಮದಿ ಶಾಂತಿ ವಾತಾವರಣ ಇರಬೇಕು. ಅತಿ ಮುಖ್ಯವಾಗಿ ಮಾಡುವಂಥ ಕೆಲಸದಲ್ಲಿ ಏಳಿಗೆ ಇರಬೇಕು, ಹಣಕಾಸಿನ ಸಮಸ್ಯೆ ದೂರ ಆಗಬೇಕು. ಇದೇ ಅಲ್ವಾ ನಮ್ಮೆಲ್ಲರ ಕೋರಿಕೆ. ನಿಮ್ಮ ಈ ಎಲ್ಲ ಪ್ರಾರ್ಥನೆಗಳು ಫಲ ಕೊಡುವಂಥ ದಿನ. ಹಾಗಾಗಿ ಈ ದಿನದ ವಿಶೇಷ ಪೂಜೆಯನ್ನು ತಪ್ಪದೆ ಮಾಡಿ. ಕೆಲವರೆಲ್ಲ ಒಂಬತ್ತು ದಿನಗಳು ಉಪವಾಸ ಇದ್ದು, ಕೆಲವರು ನೀರಾಹಾರಿಯಾಗಿ ಕೂಡ ಉಪವಾಸ ಮಾಡಿರ್ತಾರೆ. ಅಂದರೆ ಒಂಬತ್ತು ದಿನಗಳು ಕೂಡ ನೀರನ್ನು ಕುಡ್ಕೊಂಡು ಉಪವಾಸ ಆಚರಣೆ ಮಾಡಿರ್ತೀರ. ಇನ್ನು ಕೆಲವರು ಹಣ್ಣು, ಹಾಲು ಈ ರೀತಿ ತಿನ್ಕೊಂಡು ಉಪವಾಸನ ಆಚರಣೆ ಮಾಡಿರ್ತೀರ. ಹಾಗೆ ಕೊನೆ ದಿನ ದೇವಿಗೆ ವಿಶೇಷವಾದ ನೈವೇದ್ಯಗಳು, ಚಿತ್ರಾನ್ನ, ಮೊಸರನ್ನ, ಹೋಳಿಗೆ, ಪಾಯಸ ಈ ರೀತಿ ಹಬ್ಬದ ಅಡುಗೆಗಳನ್ನು ಮಾಡಿ ನೈವೇದ್ಯಕ್ಕೆ ಬಡಿಸಿ ನೀವು ಕೂಡ ಇದನ್ನೆಲ್ಲ ಊಟ ಮಾಡ್ಬೋದು. ಈ ದಿನದ ಶುಭ ಮುಹೂರ್ತ ಬನ್ನಿ ಪೂಜೆಗೆ. ಹಾಗೆ ಮನೆಯಲ್ಲಿ ಪೂಜೆ ಮಾಡುವಂಥವ್ರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಾದರೆ ಬೆಳಗ್ಗೆ ಐದು ಇಪ್ಪತ್ತರಿಂದ ಆರು ಗಂಟೆ ತನಕ ಮಾಡ್ಕೋಬಹುದು. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಹನ್ನೆರಡು ಮೂವತ್ತರಿಂದ ಒಂದು ಹದಿನೈದರ ತನಕ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡ್ಬೋದು ಮತ್ತು ಕಳಸವನ್ನು ಕದಲಿಸ್ಬೇಕು. ಹಾಗೆ ಸಂಜೆಯ ಮುಹೂರ್ತ ಅಂದರೆ ಗೋಧೂಳಿ ಸಮಯ ಇರುತ್ತೆ. ಇದರಲ್ಲೇ ಅಮೃತ ಗಳಿಗೆ ಕೂಡ ಇದೆ, ಐದು ಮೂವತ್ತರಿಂದ ಏಳು ಗಂಟೆ ತನಕ. ಈ ಸಮಯದಲ್ಲೂ ಕೂಡ ಮನೆಯಲ್ಲಿ ದೇವಿಗೆ ಅಂದರೆ ನವರಾತ್ರಿ ಕಳಸ ನೀವೇನು ಪ್ರತಿಷ್ಠಾಪನೆ ಮಾಡಿರ್ತೀರ, ಅಖಂಡ ದೀಪ, ಕಳಸ ಇದನ್ನೆಲ್ಲ ಕೂಡ ಕದಲಿಸ್ಬಹುದು. ಕದಲಿಸೋದಕ್ಕಿಂತ ಮೊದಲು ದೇವಿ ಹತ್ರ ಕ್ಷಮೆ ಕೇಳ್ಕೋಬೇಕು. ಯಾಕಂದರೆ ಒಂಬತ್ತು ದಿನ ಮಾಡಿರುವಂಥ ಪೂಜೆಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಾಗಿದ್ರೆ, ಮತ್ತು ಮಂತ್ರಗಳನ್ನು ಸ್ತೋತ್ರಗಳನ್ನು ಉಚ್ಚಾರಣೆ ಮಾಡಿರ್ತೀವಿ, ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ನಮ್ಮನ್ನು ಕ್ಷಮಿಸಿ ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಮಾಡುವಂಥ ಜ್ಞಾನ ನಮಗೆ ಕೊಡು ಅಂತ ಕೇಳಿಕೊಂಡು ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ನಮಗೆ ನಿಮ್ಮ ಸೇವೆನ ಮಾಡುವಂಥ ಅವಕಾಶನ ಕೊಡಿ ಅಂತ ಕೇಳ್ಕೋಬೇಕು. ಕ್ಷಮೆಯ ಮಂತ್ರ ಈ ರೀತಿ ಇರುತ್ತೆ ನೋಡಿ. ಓಂ ಜಯಂತಿ ಮಂಗಳ ಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವದಾತ್ರಿ ಸ್ವಾಹ ಸ್ವಾಧ ನಮೋಸ್ತುತೇ. ಅಕಸ್ಮಾತ್ ಇದನ್ನ ನಿಮಗೆ ಹೇಳಕ್ ಬರಲ್ಲ ಅಂದ್ರೆ ಈ ಸುಲಭವಾದ ಮಂತ್ರ ಕೂಡ ಹೇಳ್ಕೋಬಹುದು. ಸರ್ವ ಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಮಂತ್ರಗಳನ್ನ ಹೇಳ್ಕೊಂಡು ಕ್ಷಮೆಯನ್ನ ಕೇಳಿ ಆ ನಂತರ ಕಳಸ, ದೀಪ ಎಲ್ಲನೂ ಕೂಡ ಕದಲಿಸ್ಬೇಕು. ಹಾಗೆ ಈ ದಿನದ ನೈವೇದ್ಯ ಕೂಡ ತುಂಬಾನೇ ವಿಶೇಷ. ಹಬ್ಬದ ಅಡಿಗೆಯನ್ನ ಮಾಡಿ ದೇವಿಗೆ ನೈವೇದ್ಯವನ್ನ ಬಡಿಸಿ ಪೂಜೆ ಮಾಡಿ ಕಳಸವನ್ನ ಕದಲಿಸ್ಬೇಕು. ಈಗಾಗಲೇ ಕಳಸ ವಿಸರ್ಜನೆ ಬಗ್ಗೆ, ಅದಕ್ಕೆ ಒಳ್ಳೆ ಸಮಯ ಪ್ರತಿಯೊಂದನ್ನು ಕೂಡ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹೊಸಬ್ರು ಯಾರಾದರೂ ಆ ವಿಡಿಯೋಗಳನ್ನ ನೋಡಿಲ್ಲ ಅಂದರೆ ನೋಡ್ಬೋದು. ಹಾಗೆ ಈ ದಿನ ಆಯುಧ ಪೂಜೆಗಳನ್ನ ಮಾಡಿಲ್ಲ ಅಂತ ಅನ್ನೋರು ವಿಜಯದಶಮಿ ದಿನ ಕೂಡ ಮಾಡಬಹುದು. ಹಾಗೆ ವಿಶೇಷವಾಗಿ ಬನ್ನಿ ಮರದ ಪೂಜೆ ನವರಾತ್ರಿ ಮೊದಲನೇ ದಿನದಿಂದ ಒಂಬತ್ತು ದಿನಗಳವರೆಗೆ ಮಾಡಿರ್ತೀರ. ಈ ವಿಜಯದಶಮಿ ದಿನ ವಿಶೇಷವಾಗಿ ಬನ್ನಿ ಮರದ ಪೂಜೆ ಕೂಡ ಮಾಡಬೇಕು. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ದಿನದ ವಿಶೇಷ ಪೂಜೆ ಬಗ್ಗೆ, ದೀಪಾರಾಧನೆ ಬಗ್ಗೆ ಕೂಡ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ದಿನ ಹಲವು ಯೋಗಗಳಿಂದ ಕೂಡಿರೋದ್ರಿಂದ ಈ ದಿನ ಪೂರ್ತಿ ಒಳ್ಳೆಯ ಶುಭ ಮುಹೂರ್ತನೇ ಇರುತ್ತೆ. ಹಾಗಾಗಿ ಈ ದಿನ ಯಾವುದೇ ರೀತಿ ಶುಭ ಮುಹೂರ್ತಗಳನ್ನ ನೋಡೋ ಅಂಥ ಅವಶ್ಯಕತೆ ಇರೋದೇ ಇಲ್ಲ. ಈ ದಿನ ರವಿಯೋಗ, ಸುಕರ್ಮ ಯೋಗ ಮತ್ತು ಧೃತಿ ಯೋಗಗಳು ಒಟ್ಟಿಗೆ ಸೇರಿದೆ. ಈ ದಿನ ಪೂರ್ತಿ ಈ ಮೂರು ಯೋಗಗಳಿಂದ ಕೂಡಿರುತ್ತೆ. ಹಾಗಾಗಿ ಈ ದಿನ ಯಾವುದೇ ಒಳ್ಳೆ ವಸ್ತುಗಳನ್ನ ನೀವು ಮನೆಗೆ ತೊಗೊಂಡು ಬರ್ಬೋದು. ಹಾಗೆ ಯಾವುದೇ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡ್ಬೋದು. ಮನೆ ಹಾಲುಕ್ಸುವಂಥದ್ದು ಅಥವಾ ಬೇರೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಪ್ರತಿಯೊಂದನ್ನು ಕೂಡ ಈ ದಿನ ನೀವು ಮಾಡ್ಬೋದು. ಹಾಗೆ ಯಾರಾದರೂ ಮನಿ ಸೇವಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಈ ದಿನದಿಂದ ಮಾಡಿ, ತುಂಬಾ ಒಳ್ಳೆಯದು. ಹೆಚ್ಚು ಹೆಚ್ಚು ದುಡ್ಡನ್ನು ಸೇರಿಸುವಂಥ ಅನುಕೂಲಗಳು ನಿಮಗಾಗತ್ತೆ. ಹಾಗೆ ಆ ದುಡ್ಡು ಒಳ್ಳೊಳ್ಳೆ ಕೆಲಸಗಳಿಗೆ ಉಪಯೋಗ ಆಗುತ್ತೆ. ಈ ದಿನ ಬೆಳಗ್ಗೆ ಆರು ಐವತ್ತಕ್ಕೆ ಸೂರ್ಯೋದಯ ಆಗುತ್ತೆ. ಹಾಗಾಗಿ ಬೆಳಗ್ಗೆ ಆರು ಗಂಟೆ ಒಳಗಾಗಿ ಬನ್ನಿ ಮರದ ಪೂಜೆಗಳನ್ನ ಮಾಡ್ಕೋಬಹುದು ಅಥವಾ ಆಮೇಲೂ ಕೂಡ ಮಾಡ್ಬೋದು, ಏನಿಲ್ಲ. ಯಾಕಂದರೆ ದೇವಸ್ಥಾನಗಳಲ್ಲಿ ಸೂರ್ಯೋದಯದ ನಂತರನೇ ಬನ್ನಿ ಪತ್ರೆಗಳನ್ನೆಲ್ಲ ಕೊಡ್ತಾ ಇರ್ತಾರೆ. ಹಾಗಾಗಿ ಆಮೇಲೂ ಕೂಡ ಹೋಗ್ಬೋದು. ಯಾರಿಗೆಲ್ಲ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕಾಗುತ್ತೋ ಅವ್ರು ಹೋಗಿ ಮಾಡಬಹುದು. ಆಗಲಿಲ್ಲ ಅನ್ನೋರು ನಿಧಾನವಾಗಿ ಆಮೇಲೂ ಕೂಡ ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಈ ದಿನ ಪೂರ್ತಿ ತುಂಬಾ ವಿಶೇಷ ಯೋಗಗಳಿಂದ ಕೂಡಿರೋದ್ರಿಂದ ಯಾವುದೇ ಸಮಯದಲ್ಲಿ ಬೇಕಾದರೂ ದೇವಸ್ಥಾನಕ್ಕೆ ಹೋಗ್ಬೋದು ಮತ್ತು ಬನ್ನಿ ಮರದ ಪೂಜೆಯನ್ನು ಮಾಡಬಹುದು. ಆದರೆ ಸಂಜೆ ಐದು ಗಂಟೆ ಒಳಗಾಗಿ ನೀವು ಮಾಡ್ಕೋಬೇಕು. ಸಂಜೆ ಮೇಲೆ ಯಾವುದೇ ಮರ ಗಿಡಗಳನ್ನು ಮುಟ್ಟಬಾರ್ದು. ಕೊನೆ ದಿನ ಕೆಲವರು ಹುಡಿ ತುಂಬುವಂಥ ಪದ್ಧತಿ ಇರುತ್ತೆ, ಕೆಲವರು ಹಾಗೆ ಸರಳವಾಗಿ ಪೂಜೆ ಮಾಡ್ಕೊಂಡು ಬರ್ತೀರಾ. ಎರಡೂ ರೀತಿಯಲ್ಲೂ ಕೂಡ ಮಾಡ್ಬೋದು. ಹುಡಿ ತುಂಬುವಂಥವ್ರು ಹಸಿರು ಬ್ಲೌಸ್ ಪೀಸನ್ನೇ ತಗೊಳ್ಳಿ, ತುಂಬ ಒಳ್ಳೆಯದು. ಹಸಿರು ಬಣ್ಣದ ಬ್ಲೌಸ್ ಪೀಸು, ಅದಕ್ಕೆ ಮೂರು ಅಥವಾ ಐದು ಇಡಿ ಅಕ್ಕಿ, ಬೆಲ್ಲದಚ್ಚು, ಕೊಬ್ಬರಿ ಬಟ್ಲು, ಕಲ್ ಸಕ್ಕರೆ, ಡ್ರೈ ಫ್ರೂಟ್ಸು ಮತ್ತು ಒಣ ಖರ್ಜೂರ, ಎಲೆ ಅಡಿಕೆ, ಬಾಳೆಹಣ್ಣು, ಅದ್ರ ಜೊತೆಗೆ ದಕ್ಷಿಣೆ, ಇದಿಷ್ಟನ್ನು ಇಟ್ಟು ಮತ್ತು ಬಳೆಗಳು, ಅರಿಶಿಣ, ಕುಂಕುಮ, ಹೂವು ಇದೆಲ್ಲನೂ ಕೂಡ ಇದನ್ನೆಲ್ಲ ಮಡ್ಲಕ್ಕಿ ಗಂಟೊಳಗಡೆ ಸೇರಿಸಬಾರ್ದು, ಸಪ್ರೇಟಾಗಿ ಇಟ್ಕೋಬೇಕು. ಇದನ್ನೆಲ್ಲ ಸಿದ್ಧ ಮಾಡಿ ಇಟ್ಕೊಳ್ಳಿ. ಎರಡು ಹೊಸ ಮಣ್ಣಿನ ದೀಪ. ಈ ದಿನ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ, ತುಪ್ಪದಿಂದ ಮಣ್ಣಿನ ದೀಪನ ಹಚ್ಬೋದು. ನೀರು, ಸ್ವಲ್ಪ ರಂಗೋಲಿ ಪುಡಿ, ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ, ಈ ರೀತಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಕೂಡ ನೀವು ಜೋಡಿಸ್ಕೊಳ್ಳಿ. ಮೊದಲನೇ ದಿನದಿಂದ ಪೂಜೆ ಮಾಡ್ತಾ ಬಂದಿದ್ದೀರಾ, ನಿಮಗೆ ಇದನ್ನೆಲ್ಲ ಹೇಳುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ನಿಮಗೆ ಎಲ್ಲ ಕೂಡ ಗೊತ್ತಿರುತ್ತೆ. ಆದರೂ ಹೊಸಬ್ರು ಯಾರಾದರೂ ನವರಾತ್ರಿಲಿ ಒಂದು ದಿನ ಆದರೂ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಉಪಯೋಗ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಕೂಡ ರೆಡಿ ಮಾಡ್ಕೊಳ್ಳಿ. ಮರದ ಹತ್ರ ಹೋದಾಗ, ಅಂದರೆ ಬನ್ನಿ ಮರದ ಹತ್ರ ಹೋದಾಗ ಮೊದಲು ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಅಲ್ಲಿ ಚಿಕ್ಕದಾಗಾದರೂ ಒಂದು ರಂಗೋಲಿ ಹಾಕಬೇಕು. ಆ ನಂತರ ಮರಕ್ಕೆ ಅರಿಶಿನ ಕುಂಕುಮ ಹಚ್ಚಬೇಕು, ಗೆಜ್ಜೆ ವಸ್ತ್ರ ಹಾಕಬೇಕು, ಹೂಗಳನ್ನು ಮುಡಿಸ್ಬೇಕು, ತಾಂಬೂಲ ಇಟ್ಟು ಅಂದರೆ ವೀಳ್ಯದೆಲೆ ಅಡಿಕೆ ಇಟ್ಟು, ಹಣ್ಣು ಅಥವಾ ನೀವೇನಾದರೂ ಸ್ವಲ್ಪ ನೈವೇದ್ಯ ತೊಗೊಂಡು ಹೋಗಿದ್ರೆ ಅಂದರೆ ಸಕ್ಕರೆ, ಕಲ್ ಸಕ್ಕರೆ, ಅವಲಕ್ಕಿ, ಕಡಲೆ ಅಥವಾ ಏನಾದರೂ ಸಿಹಿ ಪದಾರ್ಥ ಅಥವಾ ಹಣ್ಣುಗಳು, ಈ ರೀತಿ ಏನೇ ನೈವೇದ್ಯ ತೊಗೊಂಡೋಗಿದ್ರು ಅದನ್ನು ಮೊದಲು ಇಟ್ಟು ದೀಪಗಳನ್ನು ಹಚ್ಚಬೇಕು. ಆ ನಂತರ ಊದ್ಬತ್ತಿ ಬೆಳಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಶಮಿ ವೃಕ್ಷದ ಮಂತ್ರ ಸ್ಕ್ರೀನ್ ಮೇಲೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಆ ಮಂತ್ರನ ಹೇಳ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಆಮೇಲೆ ನೀವೇನು ಮಡ್ಲಕ್ಕಿ ತೊಗೊಂಡು ಹೋಗಿರ್ತೀರಲ್ಲ, ಅದನ್ನು ಮರಕ್ಕೆ ತುಂಬ ಜನ ಕಟ್ಟಿರ್ತಾರೆ. ಜಾಗ ಇದ್ದರೆ ಕಟ್ಬೋದು, ಇಲ್ಲಾಂದರೆ ಅಲ್ಲೇ ಬೇಕಾದರೆ ಪಕ್ಕದಲ್ಲಿ ಕೂಡ ಇಡ್ಬೋದು, ಅಥವಾ ಮರಕ್ಕೆ ಮುಟ್ಟಿಸಿ ಯಾವುದಾದ್ರೂ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು. ನಾನು ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಕೊಡುವಂಥ ಪ್ರತಿಯೊಂದು ವಸ್ತು ಉಪಯೋಗ ಆಗಬೇಕು. ಸುಮ್ಮನೆ ವೇಸ್ಟ್ ಆದರೆ ಅದಕ್ಕೆ ಪ ಬೆಲೆನೇ ಇರೋದಿಲ್ಲ, ಫಲನೂ ಸಿಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ಜನ ಮಾಡಿರ್ತಾರೆ. ವೀಳ್ಯದೆಲೆ, ಬಾಳೆಹಣ್ಣು, ತೆಂಗಿನಕಾಯಿ, ಪ್ರಸಾದಗಳು ಎಲ್ಲ ರಾಶಿ ರಾಶಿ ಬಿದ್ದಿರುತ್ತೆ, ಯಾರಿಗೂ ಉಪಯೋಗ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಅಲ್ಲಿ ನೀವು ಏನೇ ಇಟ್ಟರು ಸ್ವಲ್ಪನೇ ಇಡಿ. ಕೆಲವರು ಪೂಜೆ ಮಾಡಿರುವಂಥ ತೆಂಗಿನಕಾಯಿ, ಬಾಳೆಹಣ್ಣು ಕೂಡ ಎತ್ಕೊಳ್ಳೋದೇ ಇಲ್ಲ, ಅದನ್ನು ಹಾಗೆ ಅಲ್ಲೇ ಬಿಟ್ಬಿಟ್ಟು ಬರ್ತೀರಾ. ಅದ್ರ ಬದಲು ಒಂದು ಹಣ್ಣನ್ನು ಅಲ್ಲೇ ಬಿಟ್ಟು ಮಿಕ್ಕಿದ್ದನ್ನು ನೀವು ವಾಪಸ್ ಮನೆಗೆ ತೊಗೊಂಡು ಬರ್ಬೋದು. ಯಾಕಂದರೆ ಒಂದು ರೀತಿ ಸ್ವಚ್ಛತೆಗೂ ಕೂಡ ನಾವು ಆದ್ಯತೆ ಕೊಡಬೇಕು, ಅದನ್ನು ಕೂಡ ಗಮನಿಸ್ಕೊಳ್ಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಪೂಜೆ ಮಾಡಿ ಮಡ್ಲಕ್ಕಿನ ಸಲ್ಲಿಸಿ, ಅಲ್ಲೇನಾದರೂ ಇಡೋದಕ್ಕೆ ಜಾಗ ಇಲ್ಲ ಅಂದರೆ ಮರದ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡ್ಬೋದು. ಪೂಜೆ ಮಾಡಿ ಹನ್ನೆರಡು ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ಮಂತ್ರನೂ ಕೂಡ ಹನ್ನೆರಡು ಸಲ ಹೇಳ್ಕೋಬೇಕು. ಮತ್ತು ಅಲ್ಲೇ ಇರುವಂಥ ಹೆಣ್ಮಕ್ಳಿಗೆ ಇಬ್ರಿಗಾದ್ರೂ ಅರಿಶಿನ, ಕುಂಕುಮ, ತಾಂಬೂಲ ಎಲ್ಲ ಕೊಟ್ಟು ಆಶೀರ್ವಾದ ತಗೊಳ್ಳಿ. ತಪ್ಪದೇ ಬನ್ನಿ ಪತ್ರೆಗಳನ್ನು ಮನೆಗೆ ತೊಗೊಂಡು ಬರಬೇಕು. ಬನ್ನಿ ಪತ್ರೆನ ಚಿನ್ನದ ಪತ್ರೆ ಅಂತ ಹೇಳ್ತಾರೆ. ಇದೊಂದನ್ನು ಮನೆಗೆ ತೊಗೊಂಡು ಬಂದು ಒಂದು ವರ್ಷಗಳ ಕಾಲ ಮನೆಯಲ್ಲಿ ಇಟ್ಕೋಬೇಕು. ಅಂದರೆ ಕ್ಯಾಶ್ ಬಾಕ್ಸಲ್ಲಿ ನೀವು ಒಡವೆ ಎಲ್ಲ ಇಡ್ತೀರಲ್ಲ, ಅಂಥ ಕಡೆ ಈ ಪತ್ರೆಗಳನ್ನ ಇಟ್ಕೋಬೇಕು. ಮೊದಲು ಇದನ್ನು ಮನೆಗೆ ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ನಿಮ್ಗೇನಾದರೂ ಜಾಸ್ತಿ ಸಿಕ್ಕಿದ್ರೆ ಅದನ್ನು ಅಕ್ಕಪಕ್ಕದ ಮನೆಯವರು ಕೊಡಿ, ತುಂಬ ಒಳ್ಳೆಯದು. ಎಂಥ ಒಳ್ಳೆ ಫಲ ಸಿಗುತ್ತೆ ಅಂತಂದರೆ ನಿಜಕ್ಕೂ ತುಂಬಾ ಒಳ್ಳೆಯದು. ಹಾಗಾಗಿ ಜಾಸ್ತಿ ನಿಮಗೇನಾದರೂ ಸಿಕ್ಕಿದ್ರೆ ಅಕ್ಕಪಕ್ಕದ ಮನೆಯವರು ಕೊಡಿ. ಅದನ್ನು ತೊಗೊಂಡು ಬಂದು ದೇವ್ರ ಮನೇಲಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಸಂಜೆ ತನಕ ದೇವ್ರ ಮನೆಯಲ್ಲೇ ಇಟ್ಟು ಆನಂತರ ಅದನ್ನು ತೆಗೆದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ, ನೀವು ಒಡವೆಗಳಿಡುವಂಥ ಬಾಕ್ಸಲ್ಲಿ ಸಂಜೆ ಆರು ಗಂಟೆ ನಂತರ ಒಂದು ಹಳದಿ ಬಟ್ಟೆನಲ್ಲಿ ಇದನ್ನು ಕಟ್ಟಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ, ಬೀರುಗಳಲ್ಲಿ ಇಟ್ಕೋಬಹುದು. ಮುಂದಿನ ವರ್ಷದ ತನಕ ಅದನ್ನು ಹಾಗೆ ಇಟ್ಕೋಬೇಕು. ಮುಂದಿನ ವರ್ಷ ಹೊಸ ಪತ್ರೆ ತಂದಾಗ ಆ ಹಳೇದು ಒಣಗಿರುವಂಥ ಬನ್ನಿ ಪತ್ರೆಗಳನ್ನ ತೆಗೆದು ಗಿಡಗಳಿಗೆ ಹಾಕ್ಬಿಟ್ಟು ಮತ್ತು ಹೊಸ ಪತ್ರೆಗಳನ್ನು ಅದೇ ರೀತಿ ನೀವು ಇಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಿಜಕ್ಕೂ ಧನ, ಕನಕ ಎಲ್ಲ ಕೂಡ ಆಕರ್ಷಣೆ ಆಗುತ್ತೆ. ಇದ್ರ ಜೊತೆಗೆ ಸಂಜೆ ತಪ್ಪದೆ ಈ ಒಂದು ಕೆಲಸ ನೀವು ಮಾಡಲೇಬೇಕು. ಇನ್ನೇನು ಹಬ್ಬ ಮುಗಿದೋಯ್ತಲ್ಲ, ಕಳಸನೂ ಕದಲಿಸಿದೀವಿ ಅಂತ ಹೇಳಿ ಈ ಒಂದು ವಿಚಾರನ ಮರಿಬೇಡಿ. ಈ ನವರಾತ್ರಿಯಲ್ಲಿ ಪ್ರತಿದಿನ ಸಂಜೆ ನೀವು ತುಳಸಿ ದೀಪ, ಹೊಸಿಲಿನ ಹತ್ರ ದೀಪ ಎಲ್ಲ ಹಚ್ತಾ ಬಂದಿರ್ತೀರ. ಕೊನೆಯ ದಿನ ಕೂಡ ಅಂದರೆ ವಿಜಯದಶಮಿ ದಿನ ಅವದಿನ ಸಂಜೆ ಕೂಡ ಹೊಸ್ಲತ್ರ ದೀಪ ಹಚ್ಚಬೇಕು, ತುಳಸಿ ಗಿಡದ ಹತ್ರನೂ ಕೂಡ ದೀಪ ಹಚ್ಚಬೇಕು. ಅಲ್ಲದೆ ರಾತ್ರಿ ನೀವು ಮಲಗೋದಕ್ಕಿಂತ ಮೊದಲು ದೇವರ ಮನೆಯಲ್ಲೂ ಕೂಡ ಸಂಜೆ ಹಚ್ಚಿರುವಂಥ ದೀಪ ಇನ್ನೂ ಏನಾದರೂ ಉರಿತಾ ಇದ್ದರೆ ಅದಕ್ಕೆಲ್ಲ ಎಣ್ಣೆ ಹಾಕಿ ಅಥವಾ ತುಪ್ಪ ನೀವೇನು ಹಾಕಿ ದೀಪ ಹಚ್ಚಿರ್ತೀರೋ ಅದನ್ನು ಮತ್ತೆ ಹಾಕಬೇಕು. ಹೊಸ್ಲತ್ರ ಕೂಡ ಮತ್ತೆ ದೀಪ ಹಚ್ಚಬೇಕು, ತುಳಸಿ ಗಿಡದ ದೀಪ ಹಚ್ಚಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ದಿನ ಮಹಾಲಕ್ಷ್ಮಿ ಮನೆಗೆ ಬರುವಂಥ ದಿನ, ಹಾಗಾಗಿ ಹೆಚ್ಚು ದೀಪಗಳನ್ನು ಹಚ್ಚಿರಬೇಕು. ಮಲಗೋದಕ್ಕಿಂತ ಮೊದಲು ಎಲ್ಲ ದೀಪಗಳಿಗೂ ಕೂಡ ಇನ್ನೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ದೀಪಗಳೆಲ್ಲ ಉರಿತಾ ಇರೋ ಹಾಗೆ ನೋಡ್ಕೊಳ್ಳಿ. ಹಾಗಂತ ನೀವು ನಿದ್ರೆ ಮಾಡದೆ ದೀಪಗಳನ್ನು ನೋಡ್ಕೋಬೇಕು ಅಂತಲ್ಲ, ನೀವು ಮಲಗೋದಕ್ಕಿಂತ ಮೊದಲು ಮತ್ತೆ ಎಲ್ಲ ದೀಪಗಳಿಗೂ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕಬೇಕು ಅಂತ ಹೇಳಿದ್ದು. ಈ ದಿನ ದುರ್ಗಾದೇವಿ ಚಾಮುಂಡೇಶ್ವರಿಯ ಅವತಾರದಲ್ಲಿ ಮಹಿಷಾಸುರನನ್ನು ಸಂಹಾರ ಮಾಡಿದಂಥ ವಿಜಯದ ದಿನ. ಹಾಗೆ ಶ್ರೀರಾಮಚಂದ್ರ ಕೂಡ ರಾವಣನನ್ನ ಸಂಹಾರ ಮಾಡಿದ ವಿಜಯೋತ್ಸವದ ದಿನ. ಹಾಗೆ ಪಾಂಡವರು ಕೂಡ ವನವಾಸದಿಂದ ಇದೇ ದಿನ ವನವಾಸವನ್ನು ಮುಗಿಸಿ ಅವರು ವಾಪಸ್ ಬಂದಂಥ ದಿನ. ಹಾಗಾಗಿ ಈ ಸಂಭ್ರಮವನ್ನ ಹೆಚ್ಚು ದೀಪಾರಾಧನೆಗಳನ್ನು ಮಾಡೋ ಮೂಲಕ ಆಚರಣೆ ಮಾಡಬೇಕು. ಅಲ್ಲದೆ ಕತೆಗಳ ಪ್ರಕಾರ ದೀಪಾವಳಿ ಹಬ್ಬಕ್ಕೂ ಮೊದಲು ಅಂದರೆ ಕಾರ್ತಿಕ ಮಾಸಕ್ಕೂ ಮೊದಲು ಮಹಾಲಕ್ಷ್ಮೀ ದೇವಿಯ ಸಂಚಾರ ಆಗ್ತಾ ಇರುತ್ತೆ. ಈ ರೀತಿ ಯಾರ ಮನೆಗಳಲ್ಲಿ ಹೊಸಲಿಗೆ ರಂಗೋಲಿ ಹಾಕಿ ದೀಪ ಹಚ್ಚಿರ್ತಾರೋ ಆ ಮನೆ ಒಳಗಡೆ ಮಹಾಲಕ್ಷ್ಮಿ ಪ್ರವೇಶ ಆಗುತ್ತೆ ಅನ್ನುವಂಥ ನಂಬಿಕೆ, ಅದು ವಿಜಯದಶಮಿ ದಿನ. ಹಾಗಾಗಿ ಮಹಾಲಕ್ಷ್ಮಿಯನ್ನ ಬರ್ಮಾಡ್ಕೊಳ್ಳೋ ಸಲುವಾಗಿ ರಾತ್ರಿ ಹೊತ್ತು ಹೊಸಲತ್ರ ದೀಪ ಹಚ್ಚಬೇಕು. ಇದನ್ನು ನಾನು ಈ ಹಿಂದೆ ಕೂಡ ಹೇಳಿದ್ದೆ. ಹುಣ್ಣಿಮೆಯ ಹಿಂದಿನ ದಿನ ರಾತ್ರಿ ಅಥವಾ ಹುಣ್ಣಿಮೆಯ ದಿನ ರಾತ್ರಿ ಹೊಸಲತ್ರ ದೀಪ ಹಚ್ಚಬೇಕು, ರಂಗೋಲಿ ಹಾಕಬೇಕು, ಮಲಗೋದಕ್ಕಿಂತ ಮೊದಲು ಈ ಕೆಲಸ ಮಾಡಿ ಮಲ್ಕೊಳ್ಬೇಕು. ಈ ದಿನಗಳಲ್ಲಿ ಮಹಾಲಕ್ಷ್ಮಿಯ ಸಂಚಾರ ಇರುತ್ತೆ, ಅವರು ಮನೆ ಒಳಗಡೆ ಪ್ರವೇಶ ಮಾಡ್ತಾರೆ ಅಂತ. ಅಂದರೆ ದೇವರೇ ಸಾಕ್ಷಾತ್ ಬರ್ತಾರೆ ಅನ್ನೋದು ನಮ್ಮ ನಂಬಿಕೆ, ಒಂದು ಪಾಸಿಟಿವ್ ಶಕ್ತಿ ಮನೆ ಒಳಗಡೆ ಪ್ರವೇಶ ಮಾಡುತ್ತೆ ಅನ್ನೋ ನಂಬಿಕೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಅವರೆಲ್ಲರೂ ಕೂಡ ಮಾಡಬಹುದು. ವಿಜಯದಶಮಿ ದಿನ ಮಾಡುವಂಥ ಸರಳವಾದ ಪೂಜಾ ವಿಧಾನ ಹಾಗೆ ನಿಮಗೆ ತುಂಬಾ ಉಪಯೋಗ ಆಗುವಂಥ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರ್ಲಾ?